ಪಿತೃಪಕ್ಷ ಸ್ಟಾರ್ಟ್ ಆದಮೇಲೆ ಇನ್ನೂ ಗಣೇಶನ ಹಬ್ಬ ಗಣೇಶನ ಹಬ್ಬ ಅಂತ ಮಾಡ್ತಿದ್ರೆ ಅದಕ್ಕೂ ಇದಕ್ಕೂ ಎಲ್ಲಿ ಸಂಬಂಧ? ಪಿತೃಪಕ್ಷ 20 ದಿನ, ನಾವು 15 ದಿನ ಯಾವ ಒಂದು ಒಳ್ಳೆ ಕೆಲಸನೂ ಮಾಡೋದಿಲ್ಲ. ಯಾಕಂದರೆ ಶುಭ ಕೆಲಸಕ್ಕೆ ಇದು ಒಳ್ಳೆ ದಿನಗಳಲ್ಲ. ಇದೇನಿದ್ರು ನಮ್ಮ ಪಿತೃಗಳಿಗೆ ಕರೆದು ತರ್ಪಣ ಬಿಡುವಂಥ ಕೆಲಸ ಅಂತ ಅದಕ್ಕೆ ಅಂತಾನೆ ಒಂದು 15 ದಿನ ಟೈಮ್ ಕೊಟ್ಟಿರ್ತೀವಿ. ಆ 15 ದಿನದಲ್ಲೂ ಇವರು ಇನ್ನೂ ಗಣೇಶನ ಹಬ್ಬ ಮಾಡಬೇಕು ಅಂತ ಮಾಡ್ತಿದ್ರೆ ಧರ್ಮದ ವಿಚಾರದಲ್ಲಿ ಎಷ್ಟು ಜಗಳ ಆಗ್ತಿದೆ, ಅದು ಎಷ್ಟು ವೈರಲ್ ಆಗ್ತಿದೆ, ಅದು ಯಾವುದೋ ಒಂದು ರೀತಿ ಇದೇ ರೀತಿ ಮನೆಗಳಲ್ಲೂ ಕೂಡ ಇದು ಈಚೆ ಕಡೆ ಕಾಣಿಸ್ತಿದೆ ಅಂದರೆ ಈ ರಾಶಿಯವರು, ಈ ನಕ್ಷತ್ರದವರು ಯಾರಿರ್ತೀರ ಅವ್ರಿಗೂ ಕೂಡ ಇದು ಒಂದಲ್ಲ ಒಂದು ಪ್ರಾಬ್ಲಮ್ನ ತಂದು ಕೊಡ್ತಾ ಇರುತ್ತೆ. ಮನೆಗಳಲ್ಲಿ ಕೂಡ ನೋಡ್ಕೋಬೇಕು, ಯಾಕಂದರೆ ಕಾಲ ಕೆಟ್ಟಿದೆ ಇವಾಗ. ಹಾಗಾಗಿ ಈ ಗ್ರಹಗಳ ಒಂದು ಅನುಸಾರದಿಂದ ಏನಾಗುತ್ತೆ ನೋಡಿ, ಈ ಕುಂಭರಾಶಿಯಲ್ಲಿ ಧನಿಷ್ಠ ನಕ್ಷತ್ರ ಆ ನಕ್ಷತ್ರಾಧಿಪತಿ ಅದನ್ನು ಕೂಡ ಕನ್ಯಾ ರಾಶಿಗೆ ಬಂದಿರೋದ್ರಿಂದ ಅಲ್ಲೂ ಕೂಡ ಡೇಂಜರ್ ಅಂತ ಹೇಳ್ತೀನಿ ಕನ್ಯಾ ರಾಶಿಯವ್ರಿಗೆ. ಅದೇ ರೀತಿ ಧನಿಷ್ಠ ನಕ್ಷತ್ರದವ್ರಿಗೆ, ಕುಂಭರಾಶಿಯವ್ರಿಗೆ, ಮತ್ತು ಮೀನರಾಶಿ ಶನಿ ಮತ್ತು ಕುಜ ಒಬ್ಬರನ್ನೊಬ್ಬರು ನೇರ ನೋಡೋದ್ರಿಂದ ನೋಡಿ, ಈ ಗಣೇಶನ ಹಬ್ಬ ಅಂದರೆ ಅದಕ್ಕೆ ಒಂದು ಟೈಮು ಲಿಮಿಟ್ಸ್ ಇರುತ್ತೆ. ಇವಾಗ ಮಂಜುನಾಥ್ ಅಂದರೆ ತಂದೆ, ಗಣೇಶ ಅಂದರೆ ಮಗ.
ಹ್ಮ್. ಹೌದು.
ಗಣೇಶನ ನಾವು ವಿಘ್ನ ವಿನಾಶಕ ಅಂತ ಪೂಜಿಸ್ತೀವಿ. ಅದೇ ಗಣೇಶನ ತಂದ್ಬಿಟ್ಟು ಎಷ್ಟು ಜಗಳ, ಎಷ್ಟು ಇದು ಆಗ್ತಾ ಇದೆ. ಆ ಒಂದು ಟೈಮ್ ಲಿಮಿಟ್ಸ್ ಇಲ್ದಿರ ಜನಗಳು ಹೇಗೆ ಬೇಕೋ ಆಗ.
ಅಂದ್ರೆ ಈಗ ಪಿತೃಪಕ್ಷದಲ್ಲಿ ಗಣೇಶನ್ ಕೂರಿಸ್ತಾ ಇರೋದ್ರಿಂದ, ಪೂಜೆ ಮಾಡ್ತಾ ಇರೋದ್ರಿಂದ ಈ ರೀತಿ ಆಗಿ.
ಹೌದು ಹೌದು, ಪಿತೃಪಕ್ಷ ಸ್ಟಾರ್ಟ್ ಆಗೋಕ್ ಮುಂಚೆನೆ ಈ ಯಾಕಂದರೆ ಟೈಮು ಲಿಮಿಟ್ಸ್ ಇರುತ್ತೆ, ಇಷ್ಟು ದಿನ ಇಷ್ಟು ಈ ಥರ ಇರುತ್ತೆ, ಇಲ್ಲಿಂದ ಬೇರೆ ಕೆಲಸ ಇರುತ್ತೆ ಅಂತ.
ಹಾ.
ಈ ಪಿತೃಪಕ್ಷ ಅಂದರೆ ನಾವು ಯಾವ ಒಳ್ಳೆ ಕೆಲಸ ಮಾಡ್ತೀವಿ ಹೇಳಿ? ಈ 15 ದಿನ ಯಾರು ಯಾವ ಒಳ್ಳೆ ಕೆಲಸನೂ ಮಾಡಲ್ಲ. ಯಾಕಂದರೆ ದೊಡ್ಡವ್ರಿಗೋಸ್ಕರ ಮಾಡಬೇಕು, ದೊಡ್ಡವ್ರಿಗೋಸ್ಕರ ಪಿತೃಪಕ್ಷ. ಯಾಕಂದರೆ ಪಿತೃಪಕ್ಷ ನೋಡಿ, ಪಿತೃಪಕ್ಷ ಅಂತ ಬಂದಾಗ ಪಿತೃಪಕ್ಷ ಮುಗಿಯೋವರೆಗೂ 15 ದಿನ, 20 ದಿನ, ಅದು 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಬರ್ತಾ ಇದೆ. ಈ 20 ದಿನನೂ ಹೆಣ್ಣುಮಕ್ಳು ತುಂಬ ಹುಷಾರಾಗಿರ್ಬೇಕು. ಈ ಟೈಮಲ್ಲಿ ಏನಾದರೂ ಹೆಣ್ಣುಮಕ್ಳು ಯಾರಾದರೂ ಋತುಮತಿ ಆದರೆ, ಮೆಚೂರ್ಡ್ ಆದರೆ ಅದು ಕೂಡ ಹೆಣ್ಮಕ್ಳಿಗೆ ತುಂಬ ಪ್ರಾಬ್ಲಮ್ನ ಕೊಡುತ್ತೆ.
ಹ್ಮ್.
ಯಾಕಂದರೆ ಈ ದೇವಸ್ಥಾನಗಳು, ಯಾಕಂದರೆ ಈ ಒಂದು ಟೈಮಲ್ಲಿ ದೇವರುಗಳಿಗೆ ಅಷ್ಟೊಂದು ಏನು ಶಕ್ತಿ ಇರಲ್ಲ ಅಂತ ಹೇಳೋದು ಇತಿಹಾಸದಲ್ಲಿದೆ.
ಹ್ಮ್.
ಸೊ ಈ ಟೈಮಲ್ಲಿ ಏನಾದರೂ ಮಕ್ಕಳು, ಹೆಣ್ಮಕ್ಳು ಇದಾಗೋದು, ಯಾಕಂದರೆ ಇದನ್ನು ದೊಡ್ಡವ್ರಿಗೆ ಒಂದು ಸೂತಕದ ಒಂದು ಟೈಮು ಅಂತ ಇಟ್ಟಿರ್ತೀವಿ, ಈ ದೊಡ್ಡವ್ರಿಗೋಸ್ಕರ ಪೂಜೆ ಮಾಡೋದು ಅಂತ ಇಟ್ಟಿರ್ತೀವಿ. ಹಾಗಾಗಿ ಈ ಟೈಮಲ್ಲಿ ತುಂಬ ಹುಷಾರಾಗಿರಬೇಕು ಹೆಣ್ಮಕ್ಳು. ಅಲ್ಲಿ ಇಲ್ಲಿ ಹೋಗೋದು ಮತ್ತು ಎಲ್ಲಾದರೂ ಪಾರ್ಟಿ ಮಾಡ್ಕೊಳ್ಳೋದು, ಈ ಥರ ಒಂದು ಏನಾದರೂ ಮಾಡ್ತಾಯಿದ್ರೆ ಅದು ಕೂಡ ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಗುತ್ತೆ. ಈ ಒಂದು 5 ದಿನ ಪ್ರಪಂಚದಲ್ಲಿ ಏನಾದರೂ ತೊಂದರೆ ಬರ್ಬೋದು. ಇಲ್ಲಿಂದ 5 ದಿನ, ಈ 5 ದಿನದಲ್ಲಿ ಎಲ್ಲಿ ಏನು ಬೇಕಾದರೂ ಆಗ್ಬೋದು. ಅದೇ ರೀತಿ ನೋಡಿ, ನಮ್ಮ ಒಂದು ಇವಾಗ ಗಣೇಶನಿಗೆ ತುಳಸಿಯನ್ನು ಇಟ್ಟು ಯಾವತ್ತೂ ಪೂಜೆ ಮಾಡಲ್ಲ, ತುಳಸಿಯನ್ನು ವಿರೋಧವಾಗಿ ಮಾಡ್ತೀವಿ. ಯಾಕಂದರೆ ತುಳಸಿಯನ್ನು ಎಷ್ಟು ಪವಿತ್ರತೆಯಿಂದ ನೋಡ್ತೀವಿ, ಅದೇ ರೀತಿ ಗಣೇಶನಿಗೆ ತುಳಸಿ ಆಗೋದಿಲ್ಲ. ಮತ್ತು ಈ ಸನ್ಯಾಸಿ ದೇವ್ರನ್ನ ತುಂಬ ಅತಿ ಹೆಚ್ಚು ಯಾಕಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ಅದು ಕೂಡ ಹೇಳ್ತೀನಿ, ಸನ್ಯಾಸಿ ದೇವ್ರನ್ನ ಯಾರು ಹೋಗಿ ಅತಿ ಹೆಚ್ಚು ಪೂಜೆ ಮಾಡ್ತಾರೋ ಅವ್ರ ಮನೇಲಿ ಏನಾದರೂ ಒಂದು ಪ್ರಾಬ್ಲಮ್ಮು ಬಂದೇ ಬರುತ್ತೆ.
ಸನ್ಯಾಸಿ ದೇವರು ಅಂದ್ರೆ ಯಾವ್ಯಾವ್ರು ಹೇ ಅಂತ ಹೇಳಿ.
ಆ ಸನ್ಯಾಸಿ ದೇವರು ಅಂತಂದರೆ ನೋಡಿ, ಇವಾಗ ರಾಘವೇಂದ್ರ ಆಗಿರ್ಬೋದು, ಸಾಯಿಬಾಬಾ ಆಗಿರ್ಬೋದು, ಹಾಗೆ ಸನ್ಯಾಸಿ ದೇವರುಗಳು ಇರ್ತಾರೆ.
ಹಾ,
ಇವತ್ತು ಗುರುವಾರ ಗುರುಗಳಿಗೆ ಪೂಜೆ ಮಾಡಬೇಕು ಅಂತಾರೆ, ಪೂಜೆ ಮಾಡಬೇಕು ಅಂತ ಹೇಳ್ತಾರೆ.
ಅವರಿಗೆ ಜಾಸ್ತಿ ಇವತ್ತಿನ ಪೂಜೆ ಆಗೋದು. ಹೌದು.
ಆದರೆ ಆ ದೇವರುಗಳನ್ನ ಪೂಜೆ ಮಾಡಿರೋರ ಮನೇಲಿ ಬೇಕಂದರೆ ನೋಡಿ, ಅವ್ರ ಮನೇಲಿ ಸಾಂಸಾರಿಕ ಜೀವನ ತುಂಬ ಚೆನ್ನಾಗಿರೋದಿಲ್ಲ. ಅವ್ರ ಮನೇಲಿ ಯಾವಾಗಲೂ ಏನಾದರೂ ಒಂದು ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಇದ್ದೇ ಇರುತ್ತೆ, ಕುಟುಂಬದ ಕಲಹ ಇದ್ದೇ ಇರುತ್ತೆ. ಅಥವಾ ಅವರೇನೆ ನಮಗೆ ಮನೆ ಮಠ ಏನೂ ಬೇಡ ಅನ್ನೋ ಒಂದು ರೇಂಜ್ಗೆ ಕೆಲವೊಂದು ಸತಿ ಮನೆ ಬಿಟ್ಟು ಹೋಗಿರೋದು ಕೂಡ ಇದೆ.
ಹ್ಮ್.
ಅತಿಯಾಗಿ ಯಾರು ಆರಾಧಕರು ಇರ್ತಾರೋ ಅವರು ನೋಡಿ, ಆ ಥರ ನೀವು ಪೂಜೆ ಮಾಡಬೇಕು ಅಂತಂದರೆ ಗುರುಗಳು ಅಂದರೆ ದಕ್ಷಿಣಾಮೂರ್ತಿಯನ್ನು ಪೂಜೆ ಮಾಡಿ, ದಕ್ಷಿಣಾಮೂರ್ತಿಯ ಒಂದು ಫೋಟೋ ತಂದು ನಿಮ್ಮ ಮನೆಯಲ್ಲಿಡಿ. ನಿಮಗೆ ನಿಮ್ಮ ಮಕ್ಕಳು ರೂಮ್ಗೆ ಹಾಕಿ, ಮಕ್ಕಳು ಯಾವ ರೀತಿ ಓದ್ತಾರೆ ಅಂತ ನೋಡಿ, ಸಖತ್ತಾಗಿ ಓದ್ತಾರೆ. ಆ ಒಂದು ದಕ್ಷಿಣಾಮೂರ್ತಿಯನ್ನು ತಂದು ಆರಾಧಿಸಿ, ದಕ್ಷಿಣಾಮೂರ್ತಿಯನ್ನು ಪೂಜೆ ಮಾಡಿ, ಎಲ್ಲಾದರೂ ಟೆಂಪಲ್ ಇದ್ದರೆ ವಿಸಿಟ್ ಮಾಡಿ, ಇಲ್ವಾ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಪ್ರೇಯರ್ ಮಾಡಿ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂತಂದರೆ ನೋಡಿ, ದಕ್ಷಿಣಾಮೂರ್ತಿ ಆರಾಧನೆ ಮಾಡಿದ್ರೆ ಈ ದುಡ್ಡು ನಿಮ್ಮ ಮನೇಲಿ ನಿಲ್ಲುತ್ತೆ, ದುಡ್ಡು ನಿಲ್ಲುತ್ತೆ. ಮತ್ತು ವಿದ್ಯೆ ನಿಮ್ಮ ಮನೇಲಿ ನಿಲ್ಲುತ್ತೆ. ಅತಿಯಾಗಿ ನಿಮ್ಮ ಮನೇಲಿ ದುಡ್ಡು ನಿಲ್ಲಬೇಕು ಅಂತಂದರೆ ಖಂಡಿತವಾಗ್ಲೂ ಹೇಳ್ತೀನಿ ನೋಡಿ, ಲಕ್ಷ್ಮಿಗಿಂತ ಶುಕ್ರ, ಬುಧ, ಗುರು. ಶುಕ್ರ ಅಂತ ಅಂದರೆ ದುಡ್ಡು, ಬುಧ ಅಂತ ಅಂದರೆ ವಿದ್ಯೆ, ಬುದ್ಧಿ, ಗುರು ಅಂದರೆ ಜ್ಞಾನ. ಈ ಒಂದು ಮೂರು ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಯಾವಾಗಲೂ ನಿರಂತರವಾಗಿ ಮೂರು ಸ್ಟೋನ್ ನಿಮ್ಮ ಮನೇಲಿ ಇದ್ದರೆ ನಿರಂತರವಾಗಿ ನಿಮ್ಮ ಮನೇಲಿ ದುಡ್ಡಿರುತ್ತೆ, ಯಾವಾಗಲೂ ನಿಮ್ಮ ಮನೇಲಿ ದುಡ್ಡಿರುತ್ತೆ. ಯಾಕಂದರೆ ಡೈಮಂಡು, ಕನಕಪುಷ್ಯರಾಗ ಮತ್ತು ಪಚ್ಚೆ, ಈ ಒಂದು ಸ್ಟೋನು ನೀವು ಕೈಗೆ ಉಂಗುರವಾಗ ಹಾಕಿ ಖಂಡಿತವಾಗ್ಲೂ ನೀವು ತುಂಬ ಚೆನ್ನಾಗಿರ್ತೀರ, ತುಂಬ ರಿಚ್ ಆಗಿರ್ತೀರ. ನಿಮ್ಮ ಸಾಲ ಗೀಲ ಎಲ್ಲ ತೀರುತ್ತೆ. ಹಾಕಿದ್ರೆ ಡೈಮಂಡು, ಕನಕಪುಷ್ಯರಾಗ, ಪಚ್ಚೆನ ಹಾಕ್ಬೋದು. ಅಥವಾ ನಿಮ್ಮ ಮನೇಲಿ ಇಟ್ಕೊಳ್ಳೋಂಗಿದ್ರೆ ಶುಕ್ರ ಮತ್ತು ಬುಧ ಮತ್ತು ಗುರುನ ತಂದಿಟ್ಕೊಳ್ಳಿ. ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ದುಡ್ಡು, ಯಾರ ಮನೇಲಿ ನೀರು ಥರ ನಮಗೆ ದುಡ್ಡು ಹೋಗ್ತಿದೆ, ನೀರು ಥರ ಖರ್ಚಾಗ್ತಿದೆ, ನಮ್ಮ ದುಡ್ಡು ನಿಲ್ಲಲ್ಲ ಅಂತಿರೋ, ಈ ಒಂದು ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಮನೇಲಿ ದುಡ್ಡು ನಿಲ್ಲುತ್ತೆ. ಮತ್ತು ನಿಮಗೆ ಬರೋ ಅಮೌಂಟ್ ಕೂಡ ಯಾವುದೋ ಒಂದು ರೂಪದಲ್ಲಿ ಬರ್ತಾ ಇರುತ್ತೆ. ಅದೇ ರೀತಿ ನೋಡಿ, ಗಣೇಶನು ಎಷ್ಟು ಬುದ್ಧಿವಂತ, ಯಾಕಂದರೆ ಇಲಿ ಮೇಲೆ ಕುತ್ಕೊಂಡು ಗಣೇಶ ಸಂಚಾರ ಮಾಡ್ತಾನೆ ಅಂದರೆ ಗಣೇಶನಿಗಿರೋ ಬುದ್ಧಿ ಯಾರಿಗೂ ಇಲ್ಲ. ಆದರೆ ಈ ಒಂದು ಟೈಮಲ್ಲಿ ಅವರ ಒಂದು ಪಿರಿಯಡ್ ಏನಿರುತ್ತೆ, ಆ ಪಿರಿಯಡ್ ಇದ್ದಾಗ ಮಾತ್ರ ನಾವು ಆ ಕೆಲಸ ಮಾಡ್ಕೊಳ್ಬೇಕು. ಅದು ಮುಗಿದಾದ್ಮೇಲೆ ಮಾಡ್ಕೊಳ್ತಾ ಹೋದರೆ ಎಲ್ಲ ಒಂದು ಕಡೆ ನಾವು ಕೂಡ ಎಲ್ಲ ಕಷ್ಟ ನಷ್ಟಗಳನ್ನು ನೋಡ್ತಾ ಇರಬೇಕಾಗುತ್ತೆ. ಇದೇನಾಗುತ್ತೆ ಅಂತಂದರೆ ನೋಡಿ, ಮೀನರಾಶಿಯಲ್ಲಿ ಚಂದ್ರ ಇತ್ತು ಎರಡೂವರೆ ದಿನ, ಎರಡೂವರೆ ದಿನ ಚಂದ್ರ ಇದ್ದಾಗೂ ಕೂಡ ಕನ್ಯಾ ರಾಶಿಯಿಂದ ಶನಿ ಮತ್ತು ಕುಜ ಒಬ್ರನ್ನೊಬ್ರು ನೋಡ್ತಾ ಇರೋದ್ರಿಂದ ಅಲ್ಲೂ ಕೂಡ ತುಂಬ ತುಂಬ ಪ್ರಾಬ್ಲಮ್ ಆಯಿತು. ನೇಪಾಳ ಅಂತ ಅಂದೆ ನೋಡಿ, ವೃಶ್ಚಿಕ ರಾಶಿಯಲ್ಲೂ ಕೂಡ ರಾಶಿಯಾಧಿಪತಿ ಕುಜ ಕೆಟ್ಟಿರೋದ್ರಿಂದ, ಮತ್ತು ವೃಶ್ಚಿಕ ರಾಶಿಗೆ ಇದು ಕುಜ ಮತ್ತು ಶನಿ ದೃಷ್ಟಿ ಬೀಳೋದ್ರಿಂದ ಎಲ್ಲೋ ಒಂದು ಕಡೆ ವೃಶ್ಚಿಕ ರಾಶಿಯವರು, ಇವಾಗ ಪುಷ್ಪ ಮೇಡಮು ನೋಡಿ, ಯಶ್ ಅವರ ತಾಯಿ, ಅವರು ಕೂಡ ತುಂಬ ಕಾಂಟ್ರವರ್ಸಿ ಆಗ್ತಿದೆ, ಮಾತಾಡ್ತಿದ್ದಾರೆ, ಎಷ್ಟು ಅವರು ವೈರಲ್ ಆಗ್ತಿದ್ದಾರೆ.
ಎಸ್, ಹೌದು, ತುಂಬ ಕಾಂಟ್ರವರ್ಸೀಸ್ ಆಗ್ತಾ ಇದೆ.
ಯಾಕಂದರೆ ಅವ್ರು ಯಾವತ್ತೂ ಹೊರಗಡೆ ಬಂದಿರೋರಲ್ಲ, ಮಾತಾಡ್ದಿರೋರಲ್ಲ. ಈ ಒಂದು ಟೈಮಲ್ಲಿ ಅವ್ರನ್ನೂ ಕೂಡ ಪ್ರವೋಕ್ ಮಾಡ್ತಿದೆ ಅಂದರೆ ಗ್ರಹಗಳ ಬದಲಾವಣೆ ಇದೆಲ್ಲನೂ.